ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇರೋದು ಹಿಂಭಾಗದಲ್ಲಿ ಕಾಣ್ತಕ್ಕಂತಹ ಹಾಸ್ಪಿಟಲ್ ಬೆಡ್ಗಳನ್ನು ನೀವೇನು ನೋಡ್ತಾ ಇದ್ದೀರೋ, ಇದು ಮೈಸೂರಿನ ಚೆಲುವಾಂಬ ಆಸ್ಪತ್ರೆ. ಅಂದರೆ ಹಿಂದೆ ವಾಣಿ ವಿಲಾಸ ಆಸ್ಪತ್ರೆ ಎಂಬುದಾಗಿ ನಾಮಕರಣ ಮಾಡಲಾಗಿತ್ತು. ಆದರೆ 1889ರಲ್ಲಿ ಈ ಚೆಲುವಾಂಬ ಆಸ್ಪತ್ರೆ ಪ್ರಾರಂಭವಾಗಿರುವುದು ನಾಲ್ವಡಿ ಕೃಷ್ಣರಾಜ ಒಡೆಯರವರಿಂದ. ಮೈಸೂರಿನ ಬಹುತೇಕ ಜನರು ಈ ಚೆಲುವಾಂಬ ಆಸ್ಪತ್ರೆಯಲ್ಲಿ ಹುಟ್ಟಿ ಇಲ್ಲಿ ಚಿಕಿತ್ಸೆ ಪಡೆದು ಸಾಕಷ್ಟು ಜನರು ಬದುಕನ್ನು ಸಾಗಿಸ್ತಾ ಇದ್ದೀರಿ. ಇವತ್ತು ಅದೇ ಕೃಷ್ಣರಾಜ ಒಡೆಯರವರ ಒಂದು ಕುಡಿ ಇವತ್ತು ಸಮಾಜ ಸೇವೆಗೆ ಹಾತೊರೆದು ತಮ್ಮ ಜನರ ಸೇವೆಯನ್ನು ಮಾಡಲಿಕ್ಕೆ ಮುಂದುವರಿತಾ ಇದೆ. ಅಂತಹ ಒಂದು ಕುಡಿಯ ಆ ಒಂದು ಒಡೆಯರ್ ವಂಶಸ್ಥರ ಋಣವನ್ನು ತೀರಿಸುವಂತಹ ಜವಾಬ್ದಾರಿ, ಹೊಣೆಗಾರಿಕೆ ಇವತ್ತು ನಮ್ಮ ಮುಂದೆ ಇರೋದರಿಂದ ದಯವಿಟ್ಟು ಯದುವೀರ್ ಒಡೆಯರವರನ್ನು ನಾವು ಆಯ್ಕೆ ಮಾಡಿ ನಮ್ಮೆಲ್ಲರ ಸೇವೆಯನ್ನು ಮಾಡಲಿಕ್ಕೆ ಇನ್ನಷ್ಟು ಹೆಚ್ಚಿನ ಅವಕಾಶಗಳನ್ನು ಮಾಡಿಕೊಡಬೇಕು ಎಂಬುದಾಗಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.